ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಮನೆಯಲ್ಲಿ ಸಿಕ್ಕಾಬಟ್ಟೆ ಸಮಸ್ಯೆಗಳು, ಮನಸ್ಸು ಮುದುಡಿ ಹೋಗಿದೆ, ಮನಸ್ಸು ಅರಳೋದೇ ಇಲ್ಲ, ಮಾತನಾಡಲಿಕ್ಕೂ ಉತ್ಸಾಹ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಬೇರೆ ಎಲ್ಲ ಪ್ರಯತ್ನಗಳು ಮಾಡಿ ಕೈ ಚೆಲ್ಲಿದಾಗ ಕೊನೆ ಇದೊಂದು ಟಿಪ್ಸ್ ಉಪಯೋಗಿಸಿ ನಿಮ್ಮ ಮನಸ್ಸು ಖಂಡಿತವಾಗಿಯೂ ಪ್ರಫುಲ್ಲವಾಗುತ್ತೆ. ನಿಮ್ಮ ಮನಸ್ಸು ಅರಳಿದ ಮೇಲೆ ಉಳಿದೆಲ್ಲ ಸಮಸ್ಯೆಗಳು ತಾನಾಗೇ ಪರಿಹಾರ ಆಗುತ್ತೆ. ದೇವರ ಮುಂದೆ ಲಜ್ಜೆ ಬಿಟ್ಟು ಮಾತನಾಡಲು ಪ್ರಾರಂಭ ಮಾಡಿ, ಸ್ತೋತ್ರವನ್ನು ಮಾಡಿ, ನರ್ತನ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಎಲ್ಲರ ಎದುರಿನಲ್ಲಿ ಮಾಡಲಿಕ್ಕೆ ನಾಚಿಕೆ ಆದರೆ ಬಾಗಿಲು ಹಾಕಿಕೊಂಡು ಏಕಾಂತದಲ್ಲಿ ದೇವರ ಎದುರು ನರ್ತನವನ್ನು ಮಾಡಿ. ಅನೇಕ ಹಾಡುಗಳನ್ನು ಹೇಳಿ ನರ್ತನ ಮಾಡ್ಬೋದು. ನಿಮಗೆ ಇವತ್ತಿನ ದಿವಸ ಬೇಕಾದಷ್ಟು ಅಂತಹ ಹಾಡುಗಳು ಸಿಗುತ್ತವೆ. ಅಥವಾ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಆ ಮಂತ್ರದಿಂದಲೂ ಕೂಡ ನೀವು ನರ್ತನವನ್ನು ಮಾಡಿ. ಆಗ ನಿಮ್ಮ ಮನಸ್ಸು ತುಂಬ ಸಂತೋಷವನ್ನು ಹೊಂದುತ್ತೆ. ದೇವರ ಅನುಗ್ರಹ ಮಾಡ್ತಾನೆ, ನಮ್ಮ ದೇಹದಲ್ಲಿರುವ ಎಲ್ಲ ಪಾಪ ಪಕ್ಷಿಗಳು ಹಾರಿ ಹೋಗುತ್ತವೆ ನರ್ತನ ಮಾಡೋದ್ರಿಂದ. ಅದೆಲ್ಲ ವಿಷಯ ಪಕ್ಕಕ್ಕಿಟ್ಬಿಡಿ, ಅದು ಬೇಡ. ಆ ನರ್ತನ ಮಾಡೋದ್ರಿಂದ ನಮ್ಮ ದೇಹ ತುಂಬ ಸಂತೋಷವನ್ನು ಹೊಂದುತ್ತೆ, ಅದರಿಂದ ಮನಸ್ಸಿಗೆ ಸಂತೋಷ ಆಗುತ್ತೆ. ಒಂದು ಮಾತಿದೆ, ಇದನ್ನು ನೀವು ಚೆನ್ನಾಗಿ ಮನಸ್ಸಿನಲ್ಲಿ ಇಟ್ಕೊಳ್ಳಿ ನಾನೀಗ ಹೇಳೋದನ್ನು. ಮಲಗಿ ಪರಮಾದರದಿ ಪಾಡಲು, ನಾವು ಮಲ್ಕೊಂಡು ದೇವರನ್ನ ಸ್ತೋತ್ರ ಮಾಡಿದ್ರೆ ದೇವರು ಕೂತ್ಕೊಂಡು ಕೇಳ್ತಾನಂತೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಭಗವಂತ ಕುಳಿತು ಕೇಳ್ತಾನೆ. ಕುಳಿತು ಪಾಡಲು ನಿಲುವ, ನಾವು ಕೂತ್ಕೊಂಡು ದೇವರನ್ನ ಸ್ತೋತ್ರ ಮಾಡಿದ್ರೆ ಅವನು ನಿಂತ್ಕೊಂಡು ಕೇಳ್ತಾನಂತೆ. ನಿಂತರೆ ನಲಿವ, ನಾವು ನಿಂತ್ಕೊಂಡು ದೇವರ ಸ್ತೋತ್ರ ಮಾಡಿದ್ರೆ ಅವನು ನರ್ತನ ಮಾಡ್ತಾನಂತೆ ದೇವರು. ನಲಿದರೆ ಒಲಿವ, ನಾವೇ ನರ್ತನ ಮಾಡಿದ್ರೆ ಭಗವಂತ ಒಲಿದು ಬಿಡ್ತಾನೆ. ಯಾರು ನರ್ತನ ಮಾಡ್ತಾ ದೇವ್ರ ಭಜನೆ ಮಾಡ್ತಾರೋ ದೇವ್ರು ಅವಾಗ ಸುಮ್ಮನೆ ಇರೋದೇ ಇಲ್ಲ. ಅವನು ಎದುರಿಗೆ ಬಂದು, ಅವನು ಪ್ರತ್ಯಕ್ಷವಾಗಿ ಬಂದು ಅನುಗ್ರಹ ಮಾಡಿ ಹೋಗ್ತಾನೆ. ಅಂದರೆ ಕಾಣಿಸೋದಿಲ್ಲ, ಒಂದಲ್ಲ ಒಂದು ರೂಪದಲ್ಲಿ ನಮಗೆ ಅವನು ಅನುಗ್ರಹ ಮಾಡಿಯೇ ಮಾಡ್ತಾನೆ. ನಿಮಗೆ ಯಾವುದೇ ಸಮಸ್ಯೆ, ತುಂಬ ಸಮಸ್ಯೆ ಹೆಚ್ಚಾಗ್ಬಿಟ್ಟಿದೆ ಅಂತಂದರೆ ಡೈಲಿ ಒಂದು ಅರ್ಧ ಗಂಟೆ ಪ್ರೋಗ್ರಾಮ್ ಇಟ್ಕೊಳ್ಳಿ ಮನೆಯಲ್ಲಿ. ಏನಂದರೆ ನರ್ತನ ಮಾಡುವ ಒಂದು ಪ್ರೋಗ್ರಾಮ್. ಮನೆಯಲ್ಲಿ ನರ್ತನ ಮಾಡೋದು, ದೇವರ ಗೋವಿಂದ ಗೋವಿಂದ ರಾಮ ಗೋವಿಂದ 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 ರಾಮ ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ರಾಮ ಗೋವಿಂದ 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 ರಾಮ, ಹೀಗೆ ಅನೇಕ ಬಗೆಯ ನೀವು ಗೋವಿಂದ ನಾಮ ಸ್ಮರಣೆಯನ್ನು ಮಾಡ್ತಾ ನೀವು ನರ್ತನವನ್ನು ಮಾಡಿ. ಖಂಡಿತ ನಿಮಗೆ ಎಷ್ಟು ಸಂತೋಷ ಆಗುತ್ತೆ ನೋಡಿ. ಆಮೇಲೆ ನಮಗೆ ಮೆಸೇಜ್ ಮಾಡಿ. ಅಥವಾ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ, ಪಂಢರಾಪುರದ ಪಾಂಡುರಂಗನ ಸ್ಮರಣೆಯನ್ನು ಮಾಡ್ತಾ ಇಲ್ಲಿ ಈಗ ನೀವು ನೋಡುವಂತೆ ನರ್ತನವನ್ನು ಮಾಡಿದ್ರೆ ನಿಮಗೆ ಎಷ್ಟು ಸಂತೋಷ ಆಗುತ್ತೆ. ಒಮ್ಮೆ ಖಂಡಿತ ಟ್ರೈ ಮಾಡಿ.
ಪ್ರಕೃತ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗಬೇಕಾಗಿದೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಸುಮಾರು ಲಕ್ಷ ಜನರಿಂದ 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮವನ್ನು ಬರೆಸುವುದು ಹಾಗೂ ಜಪ ಮಾಡಿಸುವುದು. ಆ ಬರೆದ ಜಪ ಮಾಡಿದ ಎಲ್ಲ ಪುಸ್ತಕಗಳನ್ನು ಅವರವರ ಮನೆಯಲ್ಲಿ ಮಂತ್ರ ವೃಂದಾವನಗಳಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು ಒಂದು ಯೋಜನೆ. ಮತ್ತೊಂದು ಯೋಜನೆ, ಅವರು ಬರೆದುಕೊಟ್ಟ ಪುಸ್ತಕಗಳನ್ನು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಸಂಸ್ಥಾಪನೆ ಮಾಡುವಂಥದ್ದು. ಹೀಗೆ ಎರಡು ಕನಸನ್ನು ಇದು ಕಂಡಿದೆ. ಬೆಂಗಳೂರು ನಗರದಲ್ಲಿ ಇದು ನಿರ್ಮಾಣ ಆಗಬೇಕಾಗಿದೆ. ಇದಕ್ಕೆ ಬಹಳಷ್ಟು ಹಣದ ಅವಶ್ಯಕತೆ ಇದೆ. ಇದಕ್ಕೆ ನಾವು ಜಾಗವನ್ನು ಖರೀದಿ ಮಾಡಬೇಕಾಗಿದೆ. ಈಗಾಗಲೇ ಒಂದು ಅರ್ಧದಷ್ಟು ಜಾಗವನ್ನು ಖರೀದಿ ಮಾಡಿದ್ದೀವಿ. ಮತ್ತಷ್ಟು ಜಾಗವನ್ನು ಖರೀದಿ ಮಾಡಿ ಕನ್ಸ್ಟ್ರಕ್ಷನ್ ಪ್ರಾರಂಭ ಮಾಡಬೇಕಾಗಿದೆ. ಅದಕ್ಕೆ ಶ್ರೀ ರಾಯರ ವರ್ಧಂತಿಯ ಶುಭ ಸಂದರ್ಭದಲ್ಲಿ ನೀವು ನಿಮ್ಮ ಕೈಲಾದ ಸೇವೆಯನ್ನು ಇದಕ್ಕೆ ಸಲ್ಲಿಸ್ಬೋದು. ಆ ಸೇವೆ ಖಂಡಿತ ಗುರುರಾಯರಿಗೆ ತಲುಪುತ್ತೆ. ಈ ವಿಚಾರವನ್ನು ಈಗಾಗಲೇ 2 ದಿವಸದ ಕೆಳಗಡೆ ಹೇಳಿದಾಗ ಅನೇಕರು ತಮ್ಮ ಕೈಲಾದ ಹಣವನ್ನು ನಮಗೆ ಕಳಿಸಿದ್ದಾರೆ. ತುಂಬ ಧನ್ಯವಾದಗಳು. ಹಾಗೆ ಮತ್ತಷ್ಟು ಭಕ್ತರು ಇದಕ್ಕೆ ತಮ್ಮ ಭಕ್ತಿಯ ಕಾಣಿಕೆಯನ್ನು ಸಲ್ಲಿಸಿದ್ರೆ ಅದು ಗುರುರಾಯರಿಗೆ ತಲುಪುತ್ತೆ. ಇಲ್ಲಿ ನೀವು ಕಾಣ್ತಾ ಇರುವಂತೆ ಸ್ಕ್ಯಾನರ್ ಇದೆ. ಇದನ್ನು ಸ್ಕ್ಯಾನ್ ಮಾಡಿ ತಾವು ಕಳಿಸಿ ನಮಗೆ ವಾಟ್ಸ್ಯಾಪ್ ಮಾಡಿ, ನಾವು ನಿಮಗೆ ರಶೀತಿ ಕಳಿಸ್ತೀವಿ. ಹಾಗೂ ಮಾರ್ಚ್ 6ನೇ ತಾರೀಕು ರಾಯರ ವರ್ಧಂತಿಯ ಮಹೋತ್ಸವ, ಅವತ್ತಿನ ದಿವಸ ತಮಗೆ ರಾಯರ ಪ್ರಸಾದ ತಲುಪುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ ಮತ್ತು ನಿಮ್ಮ ಹೆಸರನ್ನು ನಾವು ಮಂತ್ರ ಮಂದಿರದಲ್ಲಿ ಶಾಶ್ವತವಾಗಿ ಉಳಿಸ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸ್ಯಾಪ್ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.